ದೃಶ್ಯ ಮಾಧ್ಯಮದವರಿಗೆ ಧನ್ಯವಾದಗಳು. ಸಮಾಜವನ್ನು ಎಚ್ಚರಿಸುವಂಥ ಮಾಧ್ಯಮಗಳಿಗೆ ಸದಾ ಸಂಪರ್ಕದಲ್ಲಿರಬೇಕು ನಾವು. ಯಾಕಂತ ಹೇಳಿದ್ರೆ ಇತ್ತೀಚಿನ ಸರ್ಕಾರಗಳು ಯಾವ್ಯಾವ ರೀತಿಯಲ್ಲಿ ಇವತ್ತು ಅಭಿವೃದ್ಧಿಯನ್ನು ತಗೊಂಡೋಗ್ತಾ ಇದ್ದಾವೆ, ಯಾವ ರೀತಿಯಾಗಿರ್ತಕ್ಕಂಥ ಒಂದು ಸರ್ಕಾರ ರಚನೆ ಮಾಡೋದ್ರಿಂದ ನಡೆಸೋದ್ರಿಂದ ಇವತ್ತು ರಾಜ್ಯವನ್ನು ಸುಭಿಕ್ಷವಾಗಿಡ್ಬೋದು ಅನ್ನೋದನ್ನು ಬಿಟ್ಟುಬಿಟ್ಟು ಅವರದ್ದೇ ಆದಂಥ ಒಂದು ಏನು ಅವರದ್ದೇ ಆದಂಥ ಒಂದು ಆಡಳಿತವನ್ನು ಏನು ಒಂಥರ ಗಿಮಿಕ್ ರಾಜಕಾರಣ, ಜನರನ್ನ ಯಾವ ರೀತಿ ಒಲಿಸ್ಕೋಬೇಕು, ಜನರಿಗೆ ಯಾವ ರೀತಿ ಆಮಿಷಗಳು ಕೊಡಬೇಕು, ಯಾರಿಗೆ ಆಮಿಷ ಕೊಟ್ಟಿದ್ರೆ ಅವ್ರ ಮತವನ್ನು ನಾವು ತಗೋಬೋದು. ಇಲ್ಲಿ ಜಾತಿ ರಾಜಕಾರಣ, ಧರ್ಮದ ರಾಜಕಾರಣ ಇವು ತುಂಬ ಆಗಿದ್ದಾವೆ ಇತ್ತೀಚೆಗೆ ರಾಜಕಾರಣದಲ್ಲಿ. ಯಾರಿಗೆ ನಾವು ಏನು ಒಂದಷ್ಟು ಸೌಲಭ್ಯಗಳು ಕೊಟ್ಟರೆ ಅವರಿಂದ ಓಟನ್ನು ನಾವು ವೋಟ್ ಬ್ಯಾಂಕ್ ಮಾಡ್ಕೋಬಹುದು ಅನ್ನೋದನ್ನು ಬಿಟ್ಟರೆ ಸಂಪೂರ್ಣವಾಗಿ ರಾಜ್ಯ, ಇಡೀ ರಾಜ್ಯದ ಒಂದು ಹಿತಾಸಕ್ತಿ, ರಾಜ್ಯವನ್ನು ಅಭಿವೃದ್ಧಿಪಡಿಸಬೇಕು, ದೇಶವನ್ನು ಅಭಿವೃದ್ಧಿಪಡಿಸಬೇಕು, ಎಲ್ಲರೂ ಕೂಡ ಸುಭಿಕ್ಷವಾಗಿರಬೇಕು ಅನ್ನೋ ಮನೋಭಾವನ ಬಿಟ್ಟುಬಿಟ್ಟಿದ್ದಾರೆ. ಈಗ ಯಾವುದೋ ಒಂದು ಧರ್ಮದವ್ರ ಪರವಾಗಿ ಮಾತಾಡ್ತಕ್ಕಂಥದ್ದು, ಯಾವುದೋ ಒಂದು ಜಾತಿಯವ್ರ ಪರವಾಗಿ ಮಾತಾಡ್ತಕ್ಕಂಥದ್ದು, ಅವರು ನಮ್ಮ ಕಡೆ ಹೆಚ್ಚಿಗೆ ನಮ್ಮ ಪಕ್ಷಕ್ಕೆ ಮತ ಮತ ಕೊಡ್ತಾರೆ, ಅವ್ರನ್ನ ನಾವು ಚೆನ್ನಾಗಿ ಪೋಷಣೆ ಮಾಡ್ಕೋಬೇಕು ಅನ್ನೋದನ್ನು ಇತ್ತೀಚೆಗೆ ರಾಜಕಾರಣದಲ್ಲಿ ಜಾಸ್ತಿ ಆಗ್ತಾ ಇದೆ. ಇವೆಲ್ಲ ಕೂಡ ನಾವು ಒಳ್ಳೆಯ ರಾಜಕಾರಣ ಅಲ್ಲ ಇದು. ಯಾಕಂತ ಹೇಳಿದ್ರೆ ಈಗ ಮಹಿಳೆಯರಿಗೆ ಸವಲತ್ತುಗಳು ಕೊಡ್ತೀವಿ, ಮಹಿಳೆಯರನ್ನು ನಾವು ಯಾವುದೋ ಒಂದು ರೀತಿ ಸ್ತ್ರೀಶಕ್ತಿ ಸುಶಕ್ತಿ ಸಂಘಗಳು ನೋಡಿದ್ರು ಇವ್ರನ್ನ ಯಾವ ರೀತಿ ಹೊಲಿಸ್ಕೋಬೇಕು, ವೋಟ್ ಬ್ಯಾಂಕ್ ಆಗಿ ಪರಿವರ್ತನೆ ಮಾಡ್ಕೊಳ್ಳೋದಕ್ಕೆ ಇವ್ರಿಗೆ ಯಾವ ರೀತಿಯಾಗಿರ್ತಕ್ಕಂಥ ಆ ಯೋಜನೆಗಳು ಕೊಡಬೇಕು ಅನ್ನೋದನ್ನು ಯೋಚನೆ ಮಾಡಿದ್ರು. ಆದರೆ ಆ ಯೋಜನೆ ಎಷ್ಟು ಸಫಲ ಆಗಿದೆ, ಏನು ಯೋಜನೆಯ ಉದ್ದೇಶ ಏನು? ಅದೇ ನಮ್ಮ ಇದುವರೆಗೂ ಕೂಡ ಸುಮಾರು ಜನ ಹೇಳ್ತಾ ಇದ್ದಾರೆ, ಗಂಡಸರಿಂದ ತಗೊಳ್ಳೋದು ಹೆಂಗಸರಿಗೆ ಕೊಡ್ತಕ್ಕಂಥದ್ದು. ಆ ಏನು ಒಂದು ಕುಟುಂಬದಲ್ಲಿ ಗಂಡು ಹೆಣ್ಣು ಒಂದು ಕುಟುಂಬದ ಆಧಾರ ಸ್ತಂಭಗಳು ಅಲ್ಲೇ ಇದೆ. ಏನು ಅದರಿಂದ ಬಸ್ಸಲ್ಲಿ ಗಂಡ ಹೆಂಡತಿ ಪ್ರಯಾಣ ಮಾಡಿದಾಗ ಗಂಡನಿಗೆ ಪ್ರಯಾಣದ ಒಂದು ಖರ್ಚು, ಹೆಂಡತಿಯ ಪ್ರಯಾಣದ ಹೆಂಡತಿಗೆ ಏನು ಅಲ್ಲಿ ಉಚಿತ, ಗಂಡ ಗಂಡಸಿಗೆ ಆ ಡಬಲ್ ಟಿಕೆಟ್ ಕೊಡೋ ಬೆಲೆ ಅತ್ನಿಗೆ ಹಾಕ್ತಕ್ಕಂಥದ್ದು. ಅಲ್ಲಿ ಏನು ಉಪಯೋಗ ಆಗ್ತಾ ಇದೆ, ಸರ್ಕಾರ ಏನು ಅದಕ್ಕೆ ಸಾಮಾನ್ಯ ಜನರಿಗೆ ಸವಲತ್ತು ಕೊಟ್ಟಂಗೆ ಆಗ್ತಾ ಇದೆ. ಇದನ್ನೆಲ್ಲ ಕೂಡ ನಾವು ಅವಲೋಕನ ಮಾಡ್ತೀವಿ. ನಮ್ಮ ಜನ ಬುದ್ಧಿವಂತರಿದ್ದಾರೆ. ನೀವು ಏನೋ ಮರಳು ಮಾಡಿ ಏನೋ ಒಂದು ಹೇಳ್ಬಿಟ್ಟು ಏನೋ ಇದನ್ನು ತೆಗೆದು ಅದಕ್ಕೆ ಹಾಕೋದು, ಅದನ್ನು ತೆಗೆದು ಇದಕ್ಕೆ ಹಾಕೋದು ಮಾಡೋದಾದ್ರೆ ಜನರು ಅಷ್ಟು ದಡ್ರಂತ ತಿಳ್ಕೊಬೇಡಿ. ಎಲ್ಲ ಗೊತ್ತಿದೆ ಜನರಿಗೆ. ನಿಮ್ಮ ಎಲ್ಲ ವ್ಯವಹಾರಗಳು, ನಿಮ್ಮ ಎಲ್ಲ ನಾಟಕಗಳು, ಎಲ್ಲ ರೀತಿಯ ನಿಮ್ಮ ಗಿಮಿಕ್ಗಳು ಇವೆಲ್ಲ ಬಿಟ್ಟುಬಿಟ್ಟು ರಾಜ್ಯದ ಅಭಿವೃದ್ಧಿ ಕಡೆ ನಿಮ್ಮ ಆಲೋಚನೆ ಇರಲಿ ಅಂತ ಹೇಳ್ತಾ ಇದ್ದೀನಿ ಈ ಸಂದರ್ಭದಲ್ಲಿ.
ಈಗ ಹದಿನೈದು ಪರ್ಸೆಂಟ್ ಏರಿಕೆ ಮಾಡ್ತಾ ಇದ್ದಾರೆ ಕೆ ಎಸ್ ಆರ್ ದರ. ಪ್ರತಿ ನಿತ್ಯ ಓಡಾಡ್ತಾರೆ ಮುಲ್ಬಾಗಿಂದ.
ಅಲ್ಲಲ್ಲ, ಈಗ ಹದಿನೈದು ಪರ್ಸೆಂಟು ಬೆಲೆ ಜಾಸ್ತಿ ಮಾಡಿದ್ರೆ ಟಿಕೆಟ್ ದರ ಅಂತ ನಾವು ಈಗಾಗಲೇ ಮೊನ್ನೆ ಕೇಳಿದ್ದೀವಿ. ಅದು ಯಾವ ರೀತಿ ಸಮಂಜಸ? ಇದು ಏನಂತ ಹೇಳಿದ್ರೆ, ಈಗ ಹೆಣ್ಣು ಮಕ್ಕಳು ಫ್ರೀ ಕೊಡ್ತಾ ಇದ್ದೀವಿ, ಗಂಡು ಮಕ್ಕಳಿಂದ ಹೆಚ್ಚಿಗೆ ತಗೊಳ್ತಕ್ಕಂಥದ್ದು. ಈಗ ತಾಯಂದಿರಿಗೆ ಫ್ರೀ ಕೊಡೋವಾಗ ಈ ಗಂಡಸ್ರ ಹತ್ರ ಡಬಲ್ ಕಿತ್ಕೊಳ್ಳೋದು, ಇದರಲ್ಲಿ ಏನಿದೆ? ಏರುಪೇರು ಏನಿಲ್ಲ. ಇನ್ನು ಸರ್ಕಾರ ಬೊಕ್ಕಸ ತುಂಬಿಸ್ಕೊಳ್ಳೋದು ಯಾವ ರೀತಿ ಯಾವ ರೀತಿ ತುಂಬಿಸ್ಕೋಬೇಕು ಸರ್ಕಾರದ ಬೊಕ್ಕಸವನ್ನು ಅಂತ ಯೋಚನೆ ಮಾಡ್ತಾ ಇದ್ದೀರಿ. ಇಲ್ಲಿ ಇನ್ನು ಬೇರೆ ಯಾವುದೂ ಇಲ್ಲ, ಯಾವುದೋ ಒಂದು ರೀತಿಯಲ್ಲಿ ಲೂಟಿಗೆ ಇಳಿದಿದ್ದೀರಿ ಅನ್ನೋದು ನೇರವಾಗಿ ಗೊತ್ತಾಗ್ತಾ ಇದೆ.
ನಿಮ್ಮ ನಂಗೆ ಅಭಿವೃದ್ಧಿ ಏನೋ ಸೆಕೆಂಡ್
ಅಭಿವೃದ್ಧಿ ಶೂನ್ಯ, ಅಭಿವೃದ್ಧಿ ಕಾರ್ಯಕ್ರಮಗಳು ತಂಟೆಗೆ ಹೋಗಲಿಲ್ಲ ನೀವು. ರಸ್ತೆಗಳು ಅವೆಲ್ಲ ಕೂಡ ಎಲ್ಲ ಹೋಗ್ತಾ ಇದ್ದಾವೆ ಹಾಳಾಗಿ. ಮತ್ತು ವಿಶೇಷವಾಗಿ ಹೊಸ ಹೊಸ ಏನು ವಿದ್ಯಾ ವಿದ್ಯಾರ್ಥಿಗಳಿಗೆ, ಯುವಕರಿಗೆ ಉದ್ಯೋಗಗಳನ್ನು ನಿರ್ಮಾಣ ಮಾಡ್ತಕ್ಕಂಥದ್ದು, ವಿದ್ಯಾಭ್ಯಾಸದಲ್ಲಿ ಒಳ್ಳೆ ಒಳ್ಳೆ ಬದಲಾವಣೆ ತರ್ತಕ್ಕಂಥದ್ದು, ಆ ಶಾಲೆಗಳು ಆ ವ್ಯವಸ್ಥೆಗಳು ಬಿಟ್ಬಿಟ್ಟಿದ್ದೀರಿ. ಇವತ್ತು ಏನು ಪ್ರೈವೇಟ್ ಶಾಲೆಗಳು ಅಂದರೆ ಖಾಸಗಿ ಶಾಲೆಗಳ ಹಾವಳಿ ಜಾಸ್ತಿ ಆಗೋಗಿದೆ. ಎಲ್ಲ ದುಡ್ದು ದುಡ್ದು ಕೊಂಡೋಗಿ ಒಬ್ಬ ಮೂಟೆ ಹೊರೆಯವನು ಕೂಡ ಮಗನ ಕರ್ಕೊಂಡೋಗಿ ಮಗಳು ಕರ್ಕೊಂಡೋಗಿ ಖಾಸಗಿ ಶಾಲೆಗೆ ಸೇರಿಸುವಂಥ ಪರಿಸ್ಥಿತಿ ಆಗಿದೆ. ಯಾಕಂತ ಹೇಳಿದ್ರೆ ಒಬ್ಬರು ನೋಡೊಬ್ರು ಪಾಪ ಇವರ ಆಸ್ತಿಗಳು, ಜಮೀನುಗಳು, ಮನೆ ಮಠಗಳೆಲ್ಲ ಮಾರಿಕೊಂಡು ಇವತ್ತು ಮಕ್ಕಳ ಭವಿಷ್ಯತ್ತು ರೂಪಿಸಬೇಕು ಅಂತ ಅವ್ರು ಪಡ್ತಾ ಇರ್ತಕ್ಕಂಥ ತಾಪತ್ರಗಳು ನೋಡಿದ್ರೆ ಸರ್ಕಾರ ನಿಜವಾಗ್ಲೂ ಕೂಡ ನಿದ್ದೆ ಮಾಡ್ತಾ ಇದೀವಾ ಅಥವಾ ಇಲ್ಲಿ ಏನಾದರೂ ಒಂದು ಲಾಟ್ರಿ ಸಿಸ್ಟಮ್ ಆಗ್ಬಿಟ್ಟಿದೆ ಸರ್ಕಾರ, ಎಂಟೈರ್ ಸರ್ಕಾರ ಇದನ್ನೆಲ್ಲ ಬಿಟ್ಟುಬಿಟ್ಟು ಏನು ಇವೇ ಈಗ ಜನರನ್ನ ಮತಗಳನ್ನು ಯಾವ ರೀತಿ ನಾವು ಕ್ರೋಢೀಕರಿಸ್ಕೋಬೇಕು, ನೆಕ್ಸ್ಟ್ ನಾವು ಎಲೆಕ್ಷನ್ಗೆ ಹೋದಾಗ ಯಾವ ರೀತಿ ಮಾಡಿದರೆ ನಾವು ಮತ ಪಡಿಬೋದು ಅಂತ ಟೋಟಲ್ ಆಗಿ ಜನರನ್ನ ಸೋಮಾರಿಗಳು ಮಾಡಿದ್ದಾರೆ. ಮತ್ತು ಜನರ ಒಂದು ಹಿತಾಸಕ್ತಿಯನ್ನು ಬ ಬದಿಗೊತ್ತಿ ಸಂಪೂರ್ಣವಾಗಿ ಅವರ ಒಂದು ಏನು ರಾಜಕೀಯ ಭದ್ರತೆಗಾಗಿ ಏನು ಮಾಡಬೇಕೋ ಅವೆಲ್ಲ ಮಾಡ್ತಾ ಇದ್ದಾರೆ. ಇದು ತುಂಬ ಇವತ್ತರ ನಾಳೆ ಇದರ ಒಂದು ಅಪಾರವಾದ ಒಂದು ನಷ್ಟ ಆಗಲಿದೆ ಇದು ರಾಜ್ಯಕ್ಕೆ. ಇದು ಇವತ್ತಲ್ಲ ನಾಳೆ ಇದರ ಒಂದು ಪ್ರತಿಫಲನ ಎಲ್ಲರೂ ಅನುಭವಿಸ್ಬೇಕು. ರಾಜಕಾರಣಿಗಳಿಗಂತೂ ತುಂಬ ಭವಿಷ್ಯತ್ತಿನಲ್ಲಿ ಕೆಟ್ಟ ದಿನಗಳಿದ್ದಾವೆ ಅನ್ನೋದಕ್ಕೆ ಇದೊಂದು ಉದಾಹರಣೆ.